ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ವಿಚಾರ, ಮೀಸಲಾತಿ ನೀಡಲು ಸರ್ಕಾರ ಹಿಂದೇಟು ಹಾಕುತ್ತಿದೆ. ಹೋರಾಟಕ್ಕೆ ಈ ಹಿಂದಿನ ಸರ್ಕಾರ ಗೆಜೆಟ್ ಕೂಡ ಹೊರಡಿಸಿತು. ಆದರೆ ನೀತಿ ಸಂಹಿತೆ ಮುಂದಿನ ಕಾರ್ಯಕ್ಕೆ ತೊಂದರೆ ಆಯಿತು. ಸದ್ಯ ರಾಜ್ಯ ಸರ್ಕಾರ ಏನು ಮಾಡುತ್ತಿಲ್ಲ. ಡಿಸೆಂಬರ್ 10ರಂದು ಬೆಳಗಾವಿಯ ಸುವರ್ಣ ಸೌಧಕ್ಕೆ ಮುತ್ತಿಗೆ ಹಾಕುತ್ತಿದ್ದೇವೆ ಎಂದು ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಪೂರ್ವಭಾವಿ ಸಭೆ ನಂತರ ಮಾತನಾಡಿದ ಅವರು, ಈ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ವಕೀಲರ ನೇತೃತ್ವದಲ್ಲಿ ಮುತ್ತಿಗೆ ಹಾಕುವ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಯಾವುದಕ್ಕೂ ಬಗ್ಗದೆ ಜಗ್ಗದೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುತ್ತೇವೆ. ನಮಗೆ ನ್ಯಾಯ ಸಿಗುವವರೆಗೂ ಸುವರ್ಣ ಸೌಧದ ಮುಂದೆ ಹೋರಾಟ ನಡೆಯಲಿದೆ. ಏನಾದರೂ ವ್ಯತ್ಯಾಸಗಳಾದ್ರೆ ಅಥವಾ ಅನಾಹುತಗಳಾದ್ರೆ ಸರ್ಕಾರವೇ ನೇರ ಹೊಣೆ ಜವಾಬ್ದಾರಿ ಎಂದರು.
ಮಾಧ್ಯಮದ ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ, ವಿದ್ಯಾರ್ಥಿ ಉದ್ಯೋಗಕ್ಕೋಸ್ಕರವಾಗಿ ಕಳೆದ 3.5 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ನಮ್ಮ ಹೋರಾಟಕ್ಕೆ ಮಣಿದು ಹಿಂದಿನ ಸರ್ಕಾರ ಪ್ರವರ್ಗ 2D ಅನ್ನುವಂಥ ಹೊಸ ಮೀಸಲಾತಿಯನ್ನು ಕೊಟ್ಟು ಎಲ್ಲ ಲಿಂಗಾಯತರು ಅನುಕೂಲ ಆಗುವಂಥದ್ದು ಹೊಸ ಮೀಸಲಾತಿಯನ್ನು ಕೊಟ್ಟು ಗೆಜೆಟು ನೋಟಿಫಿಕೇಶನ್ ಹೊರಡಿಸಿದ್ರು. ಅದು ನೀತಿ ಸಮಿತಿ ಕಾರಣಕ್ಕೋಸ್ಕರ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಮೀಸಲಾತಿಗೋಸ್ಕರವಾಗಿ ಅನೇಕ ಬಾರಿ ನಾವು ಮನವಿ ಮಾಡಿಕೊಂಡು ಒಂದು ಸಭೆ ಕರೀರಿ ಅಂತೇಳಿ, ಯಾವುದೇ ಸಭೆ ಕರೆದ ಕಾರಣಕ್ಕೆ ಹೋರಾಟವನ್ನು ಶುರು ಮಾಡಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಇಷ್ಟಲಿಂಗ ಪೂಜೆ ಹೋರಾಟ ಮಾಡಿದ್ರು. ಸರ್ಕಾರ ನಮಗೆ ಯಾವುದೇ ಕಾರಣಕ್ಕೂ ಗಮನ ಕೊಡಲಿಲ್ಲ. ಯಾವಾಗ ನಮ್ಮ ವಕೀಲರ ಮೂಲಕ ಒಂದು ದೊಡ್ಡ ಹೋರಾಟವನ್ನು ಬೆಳಗಾವಿಯಲ್ಲಿ ಮಾಡಿದಾಗ ಆಗ ಮುಖ್ಯಮಂತ್ರಿ ಎಚ್ಚೆತ್ತುಕೊಂಡು ನಮಗೆ ಮೊನ್ನೆ ಮಾತುಕತೆ ಕರೆದಿದ್ರು ಗೃಹ ಕಚೇರಿ ಕೃಷ್ಣಾದಲ್ಲಿ. ಸುಮಾರು 2 ತಾಸುಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಮಾತುಕತೆ ಮಾಡಿದ ಮೇಲೆ ಅವರು ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣದ ನೀತಿ ಸಮಿತಿ ನೆಪ ಹೇಳಿದ್ರು. ನೀತಿ ಸಮಿತಿ ಇದೆ, ಯಾವುದೂ ತೀರ್ಮಾನ ತೆಗೆದುಕೊಳಕ್ಕಾಗಲ್ಲ ಅಂತ. ಅದಕ್ಕೆ ನಾವೆಲ್ಲರೂ ಮನವಿ ಮಾಡ್ಕೊಂಡ್ವಿ. ಅವತ್ತಿನ ವೇದಿಕೆಯಲ್ಲಿ ಅವತ್ತಿನ ಸಭೆಯೆಲ್ಲ ವಕೀಲರಿದ್ದರು, ಶಾಸಕರಾಗಿರ್ತಕ್ಕಂಥ ಬಸನಗೌಡರು, ಈರಣ್ಣ ಕಡಾಡಿಯವರು, ವಿನಯ್ ಕುಲಕರ್ಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಇದ್ರು. ಆ ವೇದಿಕೆಯಲ್ಲಿ ನಾವೆಲ್ಲ ಮನವಿ ಮಾಡ್ಕೊಂಡಾಗ ಆಯಿತು, ನೀತಿ ಸಮಿತಿ ಮುಗಿದಲಾದರೂ ಈ ಮೀಸಲಾತಿ ಬಗ್ಗೆಗೆ ಕ್ರಮ ತೆಗೆದುಕೊಳ್ಳಿಕ್ಕೆ ಒಂದು ಸಮಯಾವಕಾಶ ನಿರ್ಧಾರ ಮಾಡ್ರಿ ಅಂತ. ಯಾವುದೇ ಕಾರಣಕ್ಕೆ ನಾವು ಸಮಯ ಕೊಡಲ್ಲ ಅಂತ. ಕೊನೆ ಪಕ್ಷ ಹಿಂದಿನ ಸರ್ಕಾರ ಕೊಟ್ಟಿದ್ದು 2Dನಾದರೂ ಇಂಪ್ಲಿಮೆಂಟ್ ಮಾಡ್ರಿ ಅಂತ, ಅದನ್ನು ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಸದ್ಯಕ್ಕೆ ನೀತಿ ಸಮಿತಿ ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತ. ಆಯಿತು, ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲ ಲಿಂಗಾಯತರ ಒಳಪಂಗಡಗಳನ್ನು ಕೊನೆ OBC ಆದ್ರೆ ಶಿಫಾರಸು ಮಾಡ್ರಿ ಅಂತ ನಾವೆಲ್ಲ ಮನವಿ ಮಾಡ್ಕೊಂಡ್ವಿ. ಅದಕ್ಕೂ ಯಾವುದೇ ಸ್ಪಷ್ಟತೆ ಬರಲಿಲ್ಲ. ಅವತ್ತೇ ನಾವೆಲ್ಲ ನಿರ್ಧಾರ ಮಾಡಿದ್ವಿ. ಮುಖ್ಯಮಂತ್ರಿಗಳ ಮಾತುಕತೆ ವಿಫಲವಾದ ಹಿನ್ನೆಲೆಯಲ್ಲಿ ಡಿಸೆಂಬರ್ 9ನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ನಾವೆಲ್ಲ ಮುತ್ತಿಗೆ ಹಾಕೋಣ, ವಕೀಲರ ನೇತೃತ್ವದಲ್ಲಿ ಎಲ್ಲ ಪಂಚಮಸಾಲಿ ಬಂಧುಗಳು ಟ್ಯಾಕ್ಟ್ರಿ ಆಲಿ ಮೂಲಕ ಮುತ್ತಿಗೆ ಹಾಕಬೇಕು ಅಂತೇಳಿ ಒಂದು ಗಟ್ಟಿ ನಿರ್ಧಾರ ನಾವೆಲ್ಲ ಮಾಡಿದ್ವಿ. ಇವತ್ತು ರಾಜ್ಯ ಮಟ್ಟದ ಸಭೆ ಕರೆದ ಮೇಲೆ ಈ ಸಭೆಯಲ್ಲಿ ಅನೇಕ ಚರ್ಚೆಗಳು ಶುರುವಾದವು. ಅನೇಕ ಚರ್ಚೆಗಳ ನಂತರದಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಏನು ಈಗಾಗಲೇ ಬಂದಿರೋಂಥ ಮಾಹಿತಿ ಪ್ರಕಾರ 9ನೇ ತಾರೀಕಿಂದ ಅಧಿವೇಶನ ಶುರುವಾಗುತ್ತೆ. ಅದಕ್ಕೋಸ್ಕರವಾಗಿ 10ನೇ ತಾರೀಕಿಗೆ ಅಂದ್ರೆ ಮೊದಲನೇ ದಿನ ಸಂತಾಪ ಸೂಚಕ ಸಭೆ ಇರುತ್ತೆ, ಶಾಸಕರು ಬರ್ತಾರೆ ಅನ್ನುವಂಥ ಕೆಲವು ಮೊದಲು ನಡ್ಕೊಂಡು ಬಂದಿರ್ತಕ್ಕ ಪದ್ಧತಿ. ಆ ಕಾರಣಕ್ಕೋಸ್ಕರವಾಗಿ ಡಿಸೆಂಬರ್ 15ನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ಎಲ್ಲ ನಮ್ಮ ಸಮಾಜ ಬಾಂಧವರು, ವಕೀಲರ ನೇತೃತ್ವ, ಇಡೀ ಪಂಚಮಸಾಲಿ ಸಮಾಜದ ಎಲ್ಲ ಬಂಧುಗಳು ತಮ್ಮ ತಮ್ಮ ವಾಹನಗಳ ಮೂಲಕ ಬನ್ನಿ, ಟ್ರ್ಯಾಕ್ಟರ್ ಮೂಲಕವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ತಾವೆಲ್ಲರೂ ಸಿದ್ಧರಾಗಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾನು ಒತ್ತಾಯ ಮಾಡ್ತೀನಿ. ಒಂದು ವೇಳೆ ಸರ್ಕಾರ ಅಧಿವೇಶನ ದಿನಾಂಕವನ್ನು ಏನಾದರೂ ಬದಲಾವಣೆ ಮಾಡಿದ್ದೇ ಆದರೆ, ಯಾವ ದಿನಾಂಕದಲ್ಲಿ ಅಧಿವೇಶನ ಮಾಡ್ತಾರೋ ಅಧಿವೇಶನ ಶುರುವಾದಂಥ ದಿನಾಂಕದ ಎರಡನೇ ದಿವಸಕ್ಕೆ ನೀವೆಲ್ಲರೂ ಮುತ್ತಿಗೆ ಹಾಕ್ಲಿಕ್ಕೆ ರೆಡಿಯಾಗಿ. ಈಗಿನ ಪ್ರಕಾರ ನಮ್ಮ ಜನಕ್ಕೆ ಒಂದು ಸಂದೇಶ ಏನಪ್ಪ ಅಂದರೆ, ಡಿಸೆಂಬರ್ ಈಗಿನ ಸರ್ಕಾರದ ಮಾಹಿತಿ ಪ್ರಕಾರ 10ನೇ 9ನೇ ತಾರೀಕು ಶುರುವಾಗುತ್ತೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಪಂಚಮಸಾಲಿಗಳು, ಕನಿಷ್ಠ ಅಂದ್ರೆ ಒಂದು 5 ಲಕ್ಷ ಜನ ಪಂಚಮಸಾಲಿಗಳು, ಕನಿಷ್ಠ 10,000ಕ್ಕಿಂತ ಹೆಚ್ಚು ವಕೀಲರು, 5,000 ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಗಟ್ಟಿ ತೀರ್ಮಾನವನ್ನು ಡಿಸೆಂಬರ್ 10ನೇ ತಾರೀಕು ಮಾಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ನಾಡಿನ ಎಲ್ಲ ನಮ್ಮ ಸಮಾಜ ಬಾಂಧವರನ್ನ ಸಂದೇಶ ಕೊಡಲಿಕ್ಕೆ ಬಯಸ್ತೀವಿ. ಒಂದು ವೇಳೆ ಅಧಿವೇಶನದ ದಿನಾಂಕ ಏನಾದರೂ ಬದಲಾವಣೆ ಆಗಿದ್ದೇ ಆದರೆ, ಯಾವ ದಿನ ಸರ್ಕಾರ ಅಧಿವೇಶನ ಘೋಷಣೆ ಮಾಡ್ತಾರೋ ಅದ್ರ ಮರನೇ ದಿವಸ, ಅದು ಎರಡನೇ ದಿವಸಕ್ಕೆ ನಾವು ವಿಧಾನಸಭೆ ಮುತ್ತಿಗೆ ಹಾಕ್ಲಿಕ್ಕೂ ನಾವೆಲ್ಲ ತಯಾರಾಗಬೇಕು ಅಂತೇಳಿ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಇಚ್ಛೆ ಪಡ್ತೀನಿ.
Yallappa Kundgol, ONSPOT News, Hubballi. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: General surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.